ಏನು ತಿಂಡಿ ಇವತ್ತು?
ಇಡ್ಲಿ.
ಇಡ್ಲಿಗೆ?
ಗೊಜ್ಜು, ತರಕಾರಿ ಗೊಜ್ಜು. ಇಡ್ಲಿ, ತರಕಾರಿ ಗೊಜ್ಜು.
Hi friends, welcome to Pallavi Raj YouTube channel.
Idli ಸಂಪ್ಲಿಗೆ.
ಹಬ್ಬದ ಕೆಲಸ ಇನ್ನೂ ಮಾಡ್ತಾನೇ ಇದ್ದೀವಿ, ಮುಗಿತಾನೇ ಇಲ್ಲ. ಇದೊಂದು ಹಬ್ಬ ಬಂದರೆ ಸಾಕು, ಸಾಕಪ್ಪ ಅನಿಸ್ಬಿಡುತ್ತೆ. ಕೆಲವರು ಒಬ್ಬೊಬ್ಬರೇ ಇರ್ತಾರೆ, ಕೆಲಸ ಮಾಡ್ಕೋತಾರೆ, ಹೇಗೆ ಮಾಡ್ಕೋತಾರೋ ಗೊತ್ತಿಲ್ಲ. ಇಲ್ಲಿ ನೋಡಿ, ಇಷ್ಟು ಪಾತ್ರೆ ತೊಳೆದಿಟ್ಟಿದ್ದೀವಿ. ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಪಾತ್ರೆಗಳು. ನಮ್ಮಕ್ಕ ಅವರು ಸೋಕೇಶ್ನೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಇದೇ ಸುಮಾರು ಟೈಮ್ ಹಿಡೀತು ಅವ್ರಿಗೆ.
ಕೊಡಿಲಿ ಅದ. ಇದು ಎಕ್ಸ್ಪೈರಿ ಡೇಟ್ ಮುಗ್ದೋಗಿರ್ಬೇಕೇನೋ ಅನ್ಸುತ್ತೆ. ಎಕ್ಸ್ಪೈರಿ ಡೇಟ್ ಆಗೈತೆ ಕಂತ ಇದು. ಎಸಿರಿ ಅದ. ಡೇಟ್ ಆಗೋಗದೆ ಕಂತ ಎಸಿರಿ ಅದು.
ದೊಡ್ಡ ಕುಡಿಯೋಕೆಲ್ಲ ಸುಮ್ಮನೆ ತಂದು ತಂದು ಅನ್ಯಾಯ ಮಾಡ್ತಾರೆ.
ಅವೆಲ್ಲ ವೇಸ್ಟ್ ಎಲ್ಲ ಫುಲ್ಲು, ಯಾವೂ ಚೆನ್ನಾಗಿಲ್ಲ.
ಬ್ಯಾಟ್ರಿ ತರ್ತದೆ, ತೆಗೆ ಕೆಳಗೆ ಬೀಳ್ತದೆ. ಎಸ್ಬಿಡ್ಬೇಕಾ?
ಎಸಿರಿ ಎಸಿರಿ, ಡೇಟ್ ಮುಗ್ದೋಗೈತೆ ಕಂತೆ.
ಗಮನ ಹೊಡಿತದೆ.
ಹ್ಞೂ, ಮೂಸಿ <laughs> ಚೆನ್ನಾಗದಾ?
ಹೋಗೋಗ್ರು ಜಾಸ್ತಿ ಕುಡಿಯೋಕೆ ಸುಮ್ಮನೆ ಸಾಲ ಆಗುತ್ತೆ, ಎಲ್ಲ ಮಾಡ್ತಾರೆ.
ಟೀ ರೆಡಿ ಆಗಿದೆ. ಬರೀ ವೇಸ್ಟ್ ವೇಸ್ಟ್ ವೇಸ್ಟೇಜೇ ಜಾಸ್ತಿ.
ಇಷ್ಟೇ ಜನ ಎಸ್ಬಿಡತ್ತೀವಿ.
ಇಲ್ಲ.
ಇನ್ನೇನು ಮುಗೀತಲ್ವಾ?
ಚಿಯರ್ಸ್.
ಎಸ್ಬಿಡತ್ತೀವಿ.
ನಾವು ಮನೆ ಕಟ್ಟಗಡ್ ಬೇಡವಾ?
ಮೊದಲು ಮನೆ ಕಟ್ಟೋಣ, ಆಮೇಲೆ ಮದುವೆ ಮಾಡೋಣ. ಆದ್ರೂ ಅಪ್ಪನು ಮಾಡೇ ಬಿಡೋಣ, ಆಮೇಲೆ ಎಸಿತೀವಿ.
ಇನ್ನೊಂದು ಮೂರು.
ಏನೋ?
ಸೊಸೈಟಿ ಕಾರ್ಡ್ ಅಂತವ.
ಅಲ್ಲೇ ಮಡಗಿದೆ ಮುಂದೆ ನೋಡು. ರಾತ್ರಿ ಮಡಗಿದ್ನಪ್ಪ ಅಲ್ಲಿ.
ಇಲ್ಲಿ ಇದರಲ್ಲಿ.
ಏನಕ್ಕಂತೆ ಅದೀಗ?
ಏನು ಗೊತ್ತಿಲ್ಲ, ಅದೇನೋ ಹೆಬ್ಬೆಟ್ಟು ಕೊಡಕ್ಕೆ ಅಂತ.
ಅಕ್ಕಿ ಕೊಡ್ತಾವ್ರಂತ.
ಅಲ್ಲಿ ಇತ್ತಲ್ಲ, ಇಲ್ಲಿ ಪಕ್ಕ ಸೊಸೈಟಿ.
ಯಾವ ಕಾರ್ಡ? ಇಲ್ಲಿ.
ಎಲ್ಲದೆ?
ಇಲ್ಲೇ ಮಡಗಿದೆ ರಾತ್ರಿ.
ಎಲ್ಲಿ? ಇಲ್ಲೇ ಅಂದ್ರೆ?
ರೇಷನ್ ಕಾರ್ಡ್ ತಾನೇ?
ರೇಷನ್ ಕಾರ್ಡಲ್ಲ.
ರೇಷನ್ ಕಾರ್ಡ್ ಏನಿದೆ ಅಲ್ಲ.
ಮತ್ತೆ?
ಇಲ್ಲಿ ಪಕ್ಕದ ಸೊಸೈಟಿ.
ಸೊಸೈಟಿ ಕಾರ್ಡು, ಚೇರು ಚೇರು ಊಟಿ ಟೇಬಲ್ ಮೇಲೆ ತಂದು ಮಡಗಿದ್ನಪ್ಪ. ತಗೋದು ತಂದು ಹಾಕ್ಬಿಟ್ರು.
ನೋಡು, ಸಿಕ್ಕೋರಲ್ಲ ಆಯ್ತಾ ಆಪರಿ.
ಕಾಲು ಒಂದೇ ನಾನು ಮಡಗದೆ ಬಿಸಿ ಆಗದೆ ಅದಾಯ್ತು.
ಆಯ್ತಾ ಒರ್ಸಿ?
ಇದು ವೇಸ್ಟಾ?
ಯಾವ ಅದೇ ಮಾಮೂಲಿ ಜಾರ್ಗಳು ಕೆಟ್ಟೋಗಿರ್ತಾವಲ್ಲ ಅವರು, ಇರ್ಲಿ ಹಾಕಿ.
ಬೆಳಗ್ಗೆ ಹಾಕ್ಲಾ?
ಹ್ಞೂ, ಹಾಕಿ ಹಾಕಿ.
ಇದ್ರಲ್ಲಿ ಎಲ್ಲರೂ ಸೊಸೈಟಿ.
ಜಾರ್ಗಳು ಹೋಗಿರ್ತಾವಲ್ಲ ಅಕ್ಕ, ಅದ್ರ ಮುಸ್ಕು ಚೆನ್ನಾಗಿರ್ತವೆ.
ಈಗ ಇಲ್ಲೊಂದೈತು ಅಷ್ಟು ಒಟ್ಟಿಗೆ ಆರು ತಟ್ಟೆಯಲ್ಲಿ ಐದವ ಇಲ್ಲಿ.
ಹ್ಞೂ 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 ಇವು ನಾಲ್ಕವಾ? ಹ್ಞೂ.
ನೋಡಿ ಗಾಯ್ಸ್, ನಮ್ಮಮ್ಮ ಬಟ್ಟೆ ಒಣಗಿಸ್ತಿದ್ದಾರೆ.
ಬಿಸಿಲು ಅಲ್ಲೇ ಬಿಸಿಲು ಬಿಸಿಲು, ಹುಸಿ ಬಿಸಿಲು ಬರ್ತಾ ಇಲ್ಲ.
ನೋಡಿ ಎಷ್ಟು ಬಿಸಿಲಿದೆ ಅಂತ.
ನೇತಾಕ್ಬಿಟ್ಟೆ ಬರ್ತೀನಿ, ಮೇಲೆ ಹಾಕ್ತೀನಿ ಮೇಲೆ ಬಟ್ಟೆನ.
ನೋಡಿ ನಮ್ಮಮ್ಮ ಇಷ್ಟು ಬಟ್ಟೆ ಒಣ. ಚಿತ್ರಮ್ಮ ನೋಡಿ ಕಸ ಎಸಕ್ ಬಂದಿದ್ದಾರೆ, ಮನೆ ಕ್ಲೀನ್ ಮಾಡಿ.
ಏನು ಭಸ್ಮ ಏನೋ?
ಏ, ಭಸ್ಮ ಈ ಕಲರ್ ಬರುತ್ತಾ?
ಕುಂಕುಮ.
ಬಸ್ ಗೊತ್ತಿಲ್ಲ ಬಣ್ಣನಾ?
ಕರಿ ಕುಂಕುಮ.
ನನ್ನ ನೋಡೋರಲ್ಲ ಅವರು ಸುಮಾರು ಸರಿ.
ಏಯ್ ಏಯ್, ಓ ನೋಡಿ, ಹುಡಿಕೊಂಡಾಗ ಹೆಂಗ್ ಕುತ್ಕೋತ್ ನೋಡಿ ಅಲ್ಲಿ. ಹುಡಿಕೊಂಡೋಗಿ ಕೂತ್ಕೊಂಡಿದ್ದ.
ತೆಗೀಲಿ ಅಂತ. ಹಾಂ, ತೆಗಿತಾವ್ರೆ, ನೋಡ್ಲಿ ನೋಡ್ಕೊಳ್ಳಿ ಅಂತ
ಆಯ್ತತೆ ನಿಮ್ಮನೆ ಕೆಲಸ?
ಮಾಡ್ತಾವ್ರೆ. ಇನ್ನುವೆ ಇವತ್ತೊಂದು ದಿವಸ ಮಾಡಿಸ್ಬಿಡು, ಇನ್ನು ಮಾಡಿಸ್ಬೇಡ, ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಮನೆ ಅಂತಿದ್ದ.
ಹ್ಮ್.
ಅವ್ರು ಬೇಕಾದ್ರೆ ಅದನ್ನೇ ತಂದು ಮಾಡ್ತಾರೆ, ಆ ಥರ ಹಿಡ್ದು ತಂದು ಅದನ್ನೇ ಮತ್ತೆ ಹಾಕ್ತಾರೆ, ಮಾಡಕ್ಕಿಲ್ಲ. ಆಮೇಲೆ
ಹಾಕಿದ್ರೆ ಎಷ್ಟೊತ್ತು ಹಾಕುತ್ತೆ ಬಿಸಿಲು ಆಗೋದಕ್ಕೂ ಮ್ಯಾಗಿ ಕೆಲಸ ತೊಳೆದು ಹಾಕಿರೋ ಎಲ್ಲ ಹಾಕೊಳ್ಳು ಆಚೆ ಮೇಲೆ.
ನಿಮ್ಮ ಮನೆ ಆಯ್ತಲ್ಲವ ರಾಧಮ್ಮ?
ರೆಡಿ ಆಗೋಯ್ತಲ್ಲ, ಏನು ಇಲ್ಲ ಇನ್ನು.
ಅಕ್ಕಿನ ತೊಳ್ದಾಕ್ತ.
ಬಿಡ್ಸ್ಕೊಂಡು ಬಂದು ನಾನು ಪಟೇಲ್ ಬಿಡ್ಸ್ಕೊಂಡು.
ಅವ್ರಲ್ಲಿ ಮುಚ್ಕೊಂಡ್ಬಂದ.
ನಾನು ಯಾವಾಗ ಇವತ್ತೇ ಅಂದ್ರೆ ಯಾವ ಕಾಲದಲ್ಲಿ
ಅದು ಹೊತ್ನಂಗೆ ಅದನ್ನು ವಾರ ತಿಂಗಳು ಬಿಡ್ತಾನೆ.
ಒಂದು 8 ದಿವಸನಾಗೆ ಬಿಡಿಸ್ತೀನಿ ನಾನು. ಅಕ್ಕಿ ಆಗ
ನಾನು ಎರಡು ಸೇರು ಹಾಕ್ತೀನಿ ಚಕ್ಲಿ.
ನನಗೆ ನಾಯಿ ಒಸಿ, ಅಯ್ಯೋ ಅವಳೆ ಒಸಿ ಹಾಕೋದಲ್ಲ.
ತೆಗಿಯೋ. ಇಡ್ಲಿ ಹಾಕೊಳ್ಳಿವಾ? ಇಡ್ಲಿ ಐತಲ್ಲ.
ಮೊಸರು.
ದಿನ ಹೊಳಿತಾ ಇರ್ತವೆ.
ಹಾಕೊಳ್ಳ, ನಿನ್ನ ಕೈ ತೊಳ್ಕೊಳ.
ನಾನು ಊಟ ಮಾಡೋದು ನಾನು ಆಗ್ಲೇ.
ಆಗ್ಲೇ ತಿಂದ.
ಇಡ್ಲಿ ತಿಂದಿಲ್ವಾ?
ಕತ್ತರಿ.
ಇಲ್ಲಿ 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 ಇಲ್ಲಿ.
ಅನ್ನ ಸಾಂಬಾರು ತಿನ್ನೋದ್ರೆ ಮೊಸರನ್ನ ತಿಂದರಿ.
ನೀರು ಕೊಡಪ್ಪ. ಹೊಡಿದಂಗೆ ಇರ್ತದ ಹಂಗ ಮಾಡು.
ಆಮೇಲೆ ಹಿಂಗೆ ರಸಿಕೆ.
ನೀನು ನನ್ನ ಮೊಮ್ಮಗ ಇನ್ನೇನು ನೀನು?
ಬೇಷ್ ವಾಟರ್.
ನೋಡಿ ಹಂಗತ್ತಾನೆ.
ಮೊಸರು ಬಿಟ್ಕೊಂಡವ್ರೆ.
ನಾವು ಮಸಾಲೆ ಅನ್ನೋದು ಒಂದು ವಾರ ಆಯ್ತು. ನಾವು ಬರೀ ಮಧ್ಯಾಹ್ನ ಮೊಸರು ಸಾಕು ಉಣ್ಣಕ್ಕೆಲ್ಲ ಮೊಸರು ಈರುಳ್ಳಿ ಸಾಂಬಾರು ಸೊಪ್ಪು ಹಾಕೊಂಡ್ಬಿಟ್ಟು ಕಲ್ಸರ ಉಣ್ಣಲ್ಲ. ಉಪ್ಪಿನಕಾಯಿ.
ಬೇಡ ಸಾರು ಇದೆ.
ನೀವೇನು ಉಪ್ಪು ಕಳಿ ಹಾಕಿವೇನೋ?
ನಮ್ಮಕ್ಕ ಹಬ್ಬದ ಕೆಲಸ ಎಲ್ಲ ಮುಗಿಸಿ ಹೋಗ್ತಾ ಇದ್ದಾರೆ. ಹೋಗೋಕ್ಕೆ ಅಂತ ಅಂದ್ಬಿಟ್ಟು ರೆಡಿಯಾಗಿ ಕುಂತಿದ್ರು.
ಕೆಲಸ ಎಲ್ಲ ಮುಗ್ಸು ಹೋಯ್ತವ್ರೆ ನಮ್ಮಕ್ಕ, ರೆಡಿಯಾಗಿ ಕುಂತವ್ರೆ, ಟೀ ಕುಡಿತಾವ್ರೆ ಅಂತ ಹೇಳೋಣ.
ಕೇಳ್ತೀನಿ ಶುಕ್ರವಾರ ಕೊಟ್ಟಿಯ ಅಂತವ.
ಹಾಂ, ಬಾಯ್.
ನಾನು ಇದು ಮಾಡ್ತಾ ಇದೀಯಾ?
ಹ್ಞೂ, ನೀನು ಆ ಕಡೆ ತಿರ್ಕೊಂಡಿದ್ದೆ ಅಲ್ಲ ಜಯಮ್ಮಕ್ಕ.
ಬಣ್ಣ ಚೆನ್ನಾಗಿದೆ.
ಎಷ್ಟು ವರ್ಷದ ಇದು ಬಾಕ್ಲು?
ಅಯ್ಯೋ, ನಮ್ಮ ಪುಟ್ಟಣ್ಣ ಮಾಡ್ಸಿದ್ದು.
ಎಷ್ಟು ವರ್ಷ ಆಗಿರ್ಬೋದು?
ಯಾರ ಸುಮಾರು ಒಂದು 50-60 ವರ್ಷ.
60 ವರ್ಷದ ಬಾಕ್ಲ ಇದು. ಸೂಪರ್ ಅಲ್ಲ, ಅದು ಇನ್ನು ಎಷ್ಟು ಗಟ್ಟಿಯಾಗೈತೆ ನೋಡಿ.
ಗಟ್ಟಿಯಾಗದೆ. ನಮ್ಮ ಅಣ್ಣ ಇದು ಮಾಡ್ಸಿದ್ದು ಒಂದು ತಲ್ಗಾರಾಗ ಓದಿದ್ನಲ್ಲ.
ಅಯ್ಯೋ, ಮಕ್ಕೆ ಎಲ್ಲ ಒಳ್ಕೊಂಡಿದಿಲ್ಲ ಜಯಮ್ಮಕ್ಕ. ಅಯ್ಯೋ.
ಬರ ಇಲ್ಲಿ.
ಇದು ಬಂದು ನಮ್ಮ ಫ್ರೆಂಡ್ ಸೀರೆ ಅಂಗಡಿಗೆ ಹೋಗಿದ್ದೆ, ಹಬ್ಬಕ್ಕೆ ಹೊಸ ಸೀರೆ ತಂದಿದ್ದಾಳೇನೋ ಅಂತ. ಆದರೆ ಹೊಸ ಸೀರೆಗಳೇನು ತಂದಿರಲಿಲ್ಲ, ಫಸ್ಟು ತಂದಿದ್ಲಲ್ಲ ಅದೇ ಸೀರೆಗಳಿದ್ದು.
ಹಬ್ಬಕ್ಕೆ ಹೊಸ ಸೀರೆ ತಂದವ್ರೆ.
किती वेळ दोन राहिलेत ना?
ಹಾ.
ಈ ತರ ಬೇಕು.
ಆ?
ಈ ತರ ಬೇಕು.
ಕಿತ್ಲೆ ಹಣ್ಣ ಚಿತ್ರಾನ್ನ?
ಚಿತ್ರಾನ್ನ ಅನ್ನೇ ನೀಟಾಗಿ.
ಈ ತರ ಬೇಕು ನಂಗೆ.
ಚಿತ್ರಾನ್ನ ಬೇಕಾ? ಆಮೇಲೆ ಇನ್ನೇನ್ ಬೇಕು?
ದೋಬಿ.
ಗ?
ದೋಬಿ.
<laughs> ಗೋಬಿ. ಅಯ್ಯೋಯ್ಯೋ, ಆಮೇಲೆ ಏನದು? ಏನದು?
ಆ. ಬಿಸಿ.
ಏನ? ಏನ್ ಕುಡಿತಿ?
ಅದ. ನಂಗೆ ಬರಲ್ಲ. ನಂಗೆ.
ಎತ್ತೆ. ಹ್ಮ್.
ಎದ್ ನಿಂತ್ಕೋ.
ಹ್ಮ್.
ಎದ್ ನಿಂತ್ಕೋ, ಎದ್ದು.
ಎತ್ತು ಎತ್ತು. ಅಯ್ಯೋ.
ಕಾಲ್ ಮೇಲೆ ಹಾಕೊಂಡಿಯ ಕಣೆ.
ಓ.
ಅದು ಬೇಕು.
ಬಿಸ್ಕೆಟ್ ಏನೋ ಕೊಡು.
ಬಿಸ್ಕೆಟ್ ಬೇಕೇನೆ?
ಇದು.
ಬಿಸ್ಕೆಟ್ ಕೇಳ್ತಾವಳೆ.
ನಮ್ಮ ಮುದ್ದು ಗೊಂಬೆನ 2-3 ದಿವಸದಿಂದ ನೋಡೋಕೆ ಹೋಗಿರಲಿಲ್ಲ. ಕೆಲಸ ಎಲ್ಲ ಮುಗಿಸಿ ಫ್ರೀ ಆದಮೇಲೆ, ಕೆಲಸ ಎಲ್ಲ ಮುಗಿದ ಮೇಲೆ ನೋಡೋಕೆ ಅಂತ ಹೋಗಿದ್ದೆ. ಸೊ ಇದಾಗಿತ್ತು ಗೈಸ್ ನನ್ನ ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದಕ್ಕಿಂತ ಫಸ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.